ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಶಿವಮೊಗ್ಗಗೆ. ಯಾಕೆ ಅಂದರೆ ಗೆಸ್ ಮಾಡಿ ನೋಡೋಣ. ನೋಡಿ, ಇದು ನಮ್ಮೂರು, ಮತ್ತು ಇದು ನಮ್ಮ ಊರಿನ ಸ್ಕೂಲು. ನಾನು, ನಮ್ಮ ಮನೆಯವರು, ನಮ್ಮ ಭುವನು, ನಾವು ನಾಲ್ಕು ಜನ ಬೈಕ್ನಲ್ಲಿ ಹೋಗ್ತಾ ಇದ್ದೀವಿ. ಇದು ನಮ್ಮೂರ ಚಾನಲ್ಲು. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡ ಮರಗಳೆಲ್ಲ ಸುತ್ತ ಎಷ್ಟು ಹಚ್ಚ ಹಸಿರಾಗಿದೆ ಅಲ್ವಾ? ನಮ್ಮದು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ನಮ್ಮ ಮನೆಯಿಂದ ಸಿಟಿಗೆ ಒಂದು 5 ಕಿಲೋಮೀಟರ್ಸ್ ಇದೆ ಅಷ್ಟೇ ಫ್ರೆಂಡ್ಸ್. ಸಿಟಿ ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ವೆಹಿಕಲ್ ಸೌಂಡು, ಗಿಜಿ ಗಿಜಿ ಸೌಂಡು ಕೇಳೋಕ್ಕೆ ಏನೋ ಒಂಥರ ಖುಷಿ ನನಗೆ. ಆ ಗಾಳೀಲಿ ಬೈಕ್ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಇದೇ ಥರ ಫೀಲಿಂಗ್ ಬರುತ್ತಾ? ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೇನು ಸಿಟಿ ಒಳಗೆ ಹೋಗ್ತಾ ಇದ್ವಿ. ಮತ್ತು ಹತ್ತತ್ರ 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 ಬರ್ತಾನೆ ಇದ್ವಿ ಸಿಟಿ ಒಳಗೆ. ಇನ್ನು ಹೊಳೆ ಕೂಡ ಸಿಕ್ತು ಫ್ರೆಂಡ್ಸ್. ಹೊಳೆ ಹತ್ರ ಬಂದ್ವಿ. ಫುಲ್ಲು ಹೊಳೆ ಫುಲ್ಲು ತುಂಬ ಹರಿತಿತ್ತು. ಹೊಳೆ ನೋಡಿ ತುಂಬಾ ಖುಷಿ ಆಯಿತು. ನಾವು ಇವತ್ತು ಶಿವಮೊಗ್ಗದಲ್ಲಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಆಶಾ ಗಾರ್ಮೆಂಟ್ಸ್ಗೆ ಬಂದ್ವಿ. ಇಲ್ಲಿ ಮಕ್ಕಳು ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಇಷ್ಟ ಆಗುವ ಕಲೆಕ್ಷನ್ಸ್ ಇರುತ್ತೆ. ಮತ್ತು ನಮಗೆ ಯಾವ ಕಲೆಕ್ಷನ್ಸ್ ಬೇಕು, ಯಾವ ವೆರೈಟಿ, ಯಾವ ಟೈಪಲ್ಲಿ ಬೇಕು ಮಕ್ಕಳಿಗೆ, ಅದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಬಟ್ಟೆ ಎಲ್ಲ ತೊಗೊಂಡ್ವಿ. ಭುವನ್ಗೆ ಮತ್ತು ಪರಿಗೆ ಇಬ್ಬರಿಗೂ ತೊಗೊಂಡ್ವಿ ಫ್ರೆಂಡ್ಸ್. ತೊಗೊಂಡು ಫೈನಲಿ ಬಟ್ಟೆ ತೊಗೊಂಡು ಹೊರಟ್ವಿ. ನಮ್ಮ ಭುವನ್ಗೆ ಈ ಅಂಗಡೀಲಿ ಆಟ ಆಡೋಕ್ಕೆ ಚೆನ್ನಾಗಿ ಗೊಂಬೆ ಎಲ್ಲ ಸಿಕ್ಕಿದ್ದಾವೆ ಫ್ರೆಂಡ್ಸ್. ಹಾಗಾಗಿ ಅವನಿಗೆ ಬರೋಕ್ಕೇ ಇಷ್ಟ ಇಲ್ಲ. ಫ್ರೆಂಡ್ಸ್, ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭುವನ್ಗೆ ಮತ್ತು ಪರಿಗೆ ಎಣ್ಣೆನ ಹಾಕಿಬಿಟ್ಟು ಮಸಾಜ್ ಮಾಡಿ ಸ್ನಾನ ಮಾಡಿಸೋಣ ಅಂತೇಳಿ ಸ್ನಾನ ಮಾಡಿಸ್ಬಿಟ್ಟು ಇನ್ನೇನು ಊರಿಗೆ ಹೊರಟ್ವಿ ಬಟ್ಟೆ ಎಲ್ಲ ಹಾಕ್ಕೊಂಡು. ನಾವಿವತ್ತು ಭುವನ್ ಬರ್ತಡೇನ ಅಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅಮ್ಮ ಮನೆಯಲ್ಲಿ ಬಂದು ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಬರ್ತಡೇದು ಡೆಕೋರೇಷನ್ಸ್ ಎಲ್ಲ ಮಾಡಿದ್ರು. ನೆಕ್ಸ್ಟು ಭುವನು ಕೆಳಗೆ ಬಿಟ್ಟರೆ ಸಾಕು, ಬಲೂನ್ ಇಟ್ಕೊಂಡು ಯಾವಾಗ ಹೊಡಿಯೋಣ, ಯಾವಾಗ ಆಟ ಆಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ. ಬಟ್ ನಾನು ಸ್ವಲ್ಪ ಬರ್ತಡೇ ಅರೇಂಜ್ಮೆಂಟ್ ಆಗೋ ತನಕನಾದರೂ ಇರಲಿ ಅಂತೇಳಿ ಕೆಳಗೆ ಬಿಟ್ಟಿಲ್ಲ, ಎತ್ಕೊಂಡು ಹಾಗೆ ಆಟ ಆಡಿಸ್ತಾ ಇದ್ದೆ ಅವನಿಗೆ. ಸರಿನಾ ಫ್ರೆಂಡ್ಸ್? ಇವನು ಪರಿನೂ ಆಟ ಆಡ್ತಾ ಇದ್ದಾನೆ. ಸರಿ ಅಂದ್ಬಿಟ್ಟು ಆಟ ಆಡಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಮತ್ತು ಫ್ರೆಂಡ್ಸ್, ಇವರೇ ನೋಡಿ ನಮ್ಮಮ್ಮ. ನಮ್ಮಮ್ಮ ಹೇಳಿದರು, ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆನಾದರೂ ಮಾಡಿಸ್ಕೊಂಬನ್ನಿ, ಪೂಜೆ ಮಾಡಿಸಿಲ್ವಲ್ಲ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ನಮ್ಮ ಮನೆಯವರು ಅಲ್ಲೇ ಸ್ವಲ್ಪ ಹತ್ತಿರದಲ್ಲೇ. ಸರಿ ಅಂದ್ಬಿಟ್ಟು ಹೋಗ್ತಾ ಇದ್ವಿ ನನ್ನ ತಂಗಿನ ಕರ್ಕೊಂಡು, ನಮ್ಮ ಮನೆಯವರು ನಾವೆಲ್ಲ. ಆದರೆ ಅಲ್ಲಿ ಪೂಜೆ ಮಾಡ್ಸೋಕೆ ಹೋಗೋಣ ಅಂದರೆ ಹೋದ್ವಿ ಫ್ರೆಂಡ್ಸ್. ಬಟ್ ಪೂಜೆ ಮಾಡಿಬಿಟ್ಟು ದೇವಸ್ಥಾನದ್ದು ಬಾಗಿಲು ಮಾತ್ರ ಓಪನ್ ಇತ್ತು. ಪೂಜಾರಿ ಅವ್ರು ಹೋಗಿದ್ರು, ಇನ್ನೇನು ಕರೆದ್ರೆ ಬರಲ್ಲ ಅನಿಸುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರೇ ಹೋಗಿ, ನನ್ನ ತಂಗಿ ಹೇಳಿದ್ಲು ಬಾಯ್ಸ್ ಹೋಗ್ಬೋದು ಬಟ್ ಲೇಡೀಸ್ ಅವ್ರು ಹೋಗೋಗಿಲ್ಲ, ಹೋಗಿ ಮಾಮ ಅಂತ ಹೇಳಿದ್ರು. ಸರಿ ಹೋಗಿ ಭಾವ ಅಂತ ಸರಿ ಅಂದ್ಬಿಟ್ಟು ನಮ್ಮ ಮನೆಯವರು ಹೋಗಿ ಪೂಜೆನ ಮಾಡಿ ಆರತಿ ಮತ್ತು ತೀರ್ಥನ ಕೊಟ್ಟರು. ಹೋಗಿ ಆರತಿ ತಗೊಂಡು ತೀರ್ಥ ಎಲ್ಲ ತಗೊಂಡು ನಮಸ್ಕಾರ ಮಾಡಿಬಿಟ್ಟು ಆಶೀರ್ವಾದ ತಗೊಂಡು ದೇವ್ರದ್ದು ಏನೇ ಕೆಲಸ ಮಾಡಬೇಕು ಅಂದರೆ ದೇವರ ಆಶೀರ್ವಾದ ಇದ್ದೇ ಇರಬೇಕಲ್ವಾ ಫ್ರೆಂಡ್ಸ್. ಹಾಗಾಗಿ ಏನೇ ಕೆಲಸ ಮಾಡೋದಿದ್ರು ದೇವ್ರದ್ದು ತುಂಬಾ ಮುಖ್ಯ ಅಲ್ವಾ ಆಶೀರ್ವಾದ. ಸರಿ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ ಫ್ರೆಂಡ್ಸ್. ಇನ್ನೇನು ನಮ್ಮ ಅಣ್ಣ ಅವರು ಬಂದರು. ನಮ್ಮ ಅಣ್ಣ ಅವ್ರಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಭುವನ್ ಎತ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೆ. ನಮ್ಮ ಮನೆಯವರು ಕಟ್ ಮಾಡ್ಸೋಕ್ಕೆ ಅಂತೇಳಿ ಹೋಗ್ತಿದ್ದಾರೆ. ಬಟ್ ಭುವನು ಅಳು ಅಳು ಅಳುನೇ ಮಾಡ್ತಾ ಇದ್ದಾನೆ. ಅವನಿಗೆ ಆ ಸೌಂಡಿಗೆ ಲೈಟ್ ಬೇರೆ ಆಫ್ ಮಾಡಿದ್ರ ಆ ಸೌಂಡ್ಗೆ ಅದು ಬ್ಲಾಸ್ಟರ್ ನೋಡಿ ಬ್ಲಾಸ್ಟರಿಂದ ಹೆದರ್ಕೊಂಡ್ಬಿಟ್ಟ ಫ್ರೆಂಡ್ಸ್. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಮ್ಮ ಮನೆಯವರು ಕೇಕ್ ಕಟ್ ಮಾಡಿದ್ರು. ನಾನು ಅವನಿಗೆ ಸಮಾಧಾನ ಮಾಡ್ತಿದ್ದೆ. ಕೇಕ್ ತಿನ್ನಿಸಿದ ಮೇಲೆ ಸಮಾಧಾನ ಆಯಿತು ಅವನಿಗೆ. ಅಲ್ಲಿ ತನಕನೂ ಫುಲ್ಲು ಅಳು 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 ಅಳುನೇ ಮಾಡ್ತಾ ಇದ್ದ ಫ್ರೆಂಡ್ಸ್. ಸರಿ ಅಂದ್ಬಿಟ್ಟು ಅವನಿಗೆ ನಮ್ಮ ಮನೆಯವರು ಕೇಕ್ ಕಟ್ ಮಾಡಿಬಿಟ್ಟು ಕೇಕ್ ತಿನ್ನಿಸಿದ್ರು. ಮತ್ತು ಇನ್ನೇನು ನಾನು ಸ್ವಲ್ಪ ನಮ್ಮ ಮನೆಯವ್ರ ಹತ್ರ ಕೇಕ್ ಇಸ್ಕೊಂಡು ಅವನಿಗೆ ಕೇಕ್ ತಿನ್ನಿಸಿದ್ವಿ. ಇನ್ನು ನನ್ನ ತಮ್ಮ, ಅವನು, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ನಾವೆಲ್ಲರೂ ಇಷ್ಟೇ ಸಿಂಪಲಾಗಿ ಮಾಡಿದ್ವಿ ಫ್ರೆಂಡ್ಸ್ ಅಷ್ಟೇ. ಎಲ್ಲರೂ ಕೇಕೆಲ್ಲ ತಿಂದ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಭುವನ್ ಬರ್ತಡೇನ. ಅವನಿಗೂ ಖುಷಿ ಆಯಿತು. ಸರಿ ಫ್ರೆಂಡ್ಸ್, ಇನ್ನೇನು ಊಟ ರೆಡಿ ಇದೆ. ಆವಾಗಲೇ ಮಾಡಿದ್ವಲ್ಲ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಇದೆ, ರೆಡಿಯಾಗಿದೆ. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅಮ್ಮ ಅವ್ರ ಜೊತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ ಊರಿಗೆ ಹೋದ್ಮೇಲೆ. ಅಮ್ಮ ಮಕ್ಕಳದು, ತಮ್ಮ ತಂಗಿಯವ್ರ ಜೊತೆ ಮಾತಾಡೋದು ಇದ್ದೇ ಇರುತ್ತಲ್ವ. ಸ್ವಲ್ಪ ಹರಟೆ ಹೊಡೆದ್ಬಿಟ್ಟು ಊಟ ಮಾಡಿ ಹರಟೆ ಹೊಡೆದ್ಬಿಟ್ಟು ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು? ಇಷ್ಟ ಆಗಿದೆಯಾ ನಿಮಗೆ ಅನ್ನೋದನ್ನ ಕಮೆಂಟ್ ಮಾಡಿ. ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಯಾವ ವಿಡಿಯೋಸ್ನ ಹಾಕಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಹಾಕಿ ಎಲ್ಲ ಅಡುಗೆ ಹಾಕ್ಕೊಂಡು ಇವಾಗ ಹೊರಗಡೆ ಕೂತಿದ್ವಿ. ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.